ಬಳ್ಳಾರಿಯಲ್ಲಿ ಶಾಸಕ ಭರತ್ ರೆಡ್ಡಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಸಿಎಂ ಸಾಹೇಬರು ನಿನ್ನೆ ನನ್ನ ಹತ್ರ ಮಾತನಾಡಿದ್ದಾರೆ, ಯಾರು ನನ್ನ ಮೇಲೆ ಸಿಟ್ಟಾಗಿಲ್ಲ ಅಂತ ಶಾಸಕ nara bharath reddy ಹೇಳಿರುವಂಥದ್ದು. ಯಾಕಂತ ಹೇಳಿದ್ರೆ ಜಮೀರ್ ಖಾನ್ ಫೋನ್ ಕೊಡಿ ಅಂತ ಹೇಳಿದ್ರು ಕೂಡ ಸಿಎಂ ಇಸ್ಕೊಂಡು ಮಾತನಾಡಿಲ್ಲ ಅನ್ನುವಂಥ ಒಂದು ವಿಚಾರ ಓಡಾಡ್ತಾ ಇತ್ತು. ಈ ವಿಚಾರಕ್ಕೆ ಸ್ಪಷ್ಟನೆ ಕೊಟ್ಟಿರೋದ್ರ ಜೊತೆಗೆ ಬಳ್ಳಾರಿ ಶಾಂತಿಯುತವಾಗಿರ್ಬೇಕು ಅಂತ ಕೋರಿಕೊಳ್ಳುವವನು ನಾನು, ಬಳ್ಳಾರಿ ಶಾಂತಿಯುತವಾಗಿರುತ್ತೆ, ಯಾರೂ ಭಯ ಪಡುವ ಅಗತ್ಯವಿಲ್ಲ, ಸಿಎಂ ಸಾಹೇಬ್ರು ನನ್ನ ಜೊತೆ ಮಾತನಾಡಿದ್ದಾರೆ, ಸತ್ಯಶೋಧನಾ ನಿಯೋಗ ಬರುತ್ತೆ, ರಚನೆ ಮಾಡಲಾಗಿದೆ, ಅಲ್ಲಿ ಏನ್ ನಡೆದಿದೆ ಅಂತ ವಿವರಣೆಯನ್ನ ಕೊಡಿ ಅಂತ ಹೇಳಿದ್ದಾರೆ. ನಾನೇನು ತಪ್ಪು ಮಾಡಿಲ್ಲ ಹೀಗಂತ ಭರತ್ ರೆಡ್ಡಿ ಹೇಳ್ತಾ ಇದ್ದಾರೆ. ಜೊತೆಗೆ ನಾನು ಕೂಡ ಗಲಾಟೆ ಆದ ದಿನ ಊರಲ್ಲಿ ಇರ್ಲಿಲ್ಲ, ನಾನು ಕುಟುಂಬದ ಜೊತೆ ಇದ್ದೆ, ನಾನೇ ಡ್ರೈವಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಬಳ್ಳಾರಿ ನಗರ ಡಿವೈಎಸ್ಪಿ ನಂದಾರೆಡ್ಡಿ ಅವರು ಶಾಸಕ nara bharath reddy ಪರ ಕೆಲಸ ಮಾಡ್ತಾರೆ ಅನ್ನುವಂಥ ಆರೋಪವನ್ನ ಕೂಡ ಈ ಸಂದರ್ಭದಲ್ಲಿ ಭರತ್ ತಳ್ಳಿ ಹಾಕಿದ್ದಾರೆ. ಜೊತೆಗೆ ಸಿಎಂ ಕೋಪ ಮಾಡ್ಕೊಂಡಿದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇಲ್ಲ, ಫೋನ್ ಕೊಡಿ ಅಂತ ಹೇಳಿದ್ರು ಇಸ್ಕೊಂಡು ಮಾತನಾಡಲಿಲ್ಲ ಅನ್ನುವಂಥ ಒಂದು ವಿಚಾರ ಓಡಾಡ್ತಾ ಇತ್ತು. ಅದಕ್ಕೂ ಕೂಡ nara bharath reddy ಸ್ಪಷ್ಟನೆಯನ್ನ ಕೊಟ್ಟಿದ್ದು, ಸಿಎಂ ನನ್ನ ಹತ್ರ ಮಾತನಾಡಿದ್ದಾರೆ, ಯಾವುದೇ ಕೋಪ ಇಲ್ಲ, ಜೊತೆಗೆ ಬಳ್ಳಾರಿ ಶಾಂತಿಯುತವಾಗಿರ್ಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ ಕೂಡ ಹೌದು ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಕೈಲಿ ಏನಿದೆ ಹೇಳಿ ನೋಡೋಣ, ನಾವು ಬಳ್ಳಾರಿ ಶಾಂತಿಯುತವಾಗಿರ್ಬೇಕು ಅಂತಲೇ ಬಯಸೋನು. ಕಾಂಗ್ರೆಸ್ ಸರ್ಕಾರ ದ್ವೇಷ ಭಾಷಣ ಮಸೂದೆ ಜಾರಿ ಮಾಡಿದೆ, ಅಂತ ಸರ್ಕಾರ ನನ್ನ ಮನೆ ಎದುರು ದ್ವೇಷ ಭಾಷಣ ಮಾಡಿದ್ದಾನೆ, ಬಂಧಿಸಿ ಅಂತ janardhan reddy ವಿಚಾರ ಹೇಳಿದ್ದಾರೆ. ಜೊತೆಗೆ ನಾನು ಮೂವತ್ತೇಳು ವರ್ಷ, ಅವರಿಗೆ ಅರವತ್ತೈದು ವರ್ಷ ಅಂತ ಹೇಳಿದ್ದೀನಿ, ಹಿರಿಯರಿದ್ದಾರೆ ಅಂತ ನಾನು ಹೇಳಿದ್ದೀನಿ ಅಂತ ಒಂದಷ್ಟು ವಿಚಾರಗಳ ಕುರಿತು ಭರತ್ ರೆಡ್ಡಿ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಮುಖ್ಯ ಹೊರತು ಯಾರು ರಿಪಬ್ಲಿಕ್ ರಿಪಬ್ಲಿಕ್ ಯಾರ ಮುಂದೆ ನಡೆಯಲ್ಲ.
ಸರ್ ಈಗ
ಯಾರು ನಾನಲ್ಲ, ಬೇರೆ ಎಷ್ಟೇ ದೊಡ್ಡ ವ್ಯಕ್ತಿ ಬಂದು ಬಳ್ಳಾರಿ ಪೀಸ್ಫುಲ್ ಆಗಿರ್ಬೇಕಂತೇಳಿ ನಾನು ಮೊದಲನೇ ದಿನದಿಂದ ರಾಜಕೀಯಕ್ಕೆ ಬಂದಿದ್ದ ದಿವಸದಿಂದ ಕೋರ್ಕ್ ನಾವು ನಾನು ನಿನ್ನೆ ಕೂಡ ಅದೇ ರೀತಿಯಲ್ಲಿ ಜನಕ್ಕೆ ಕೂಡ ಹೇಳಿದ್ದೀನಿ, ಬಳ್ಳಾರಿ ಶಾಂತಿಯುತವಾಗಿರುತ್ತೆ, ಬಳ್ಳಾರಿ ಶಾಂತಿಯನ್ನು ಯಾರೂ ಕೆಡ್ಸಕ್ಕಾಗಲ್ಲ, ದುರ್ಗಮ್ಮ ತಾಯಿ ಬಳ್ಳಾರಿನ ಕಾಪಾಡ್ಕೊಂಡು ಹೋಗುತ್ತೆ ಅಂತ ಹೇಳಿ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ಬಳ್ಳಾರಿ ಇಷ್ಟಕ್ಕೆ ಮುಂಚೆ ಯಾವ ರೀತಿಯಲ್ಲಿ ಶಾಂತಿಯುತವಾಗಿತ್ತು, ಇವತ್ತು ಶಾಂತಿಯುತವಾಗಿ ಅದೇ ರೀತಿಯಲ್ಲಿ ಇರುತ್ತೆ. ಯಾರೆಷ್ಟೇ ಮಂದಿ ಪ್ರಚೋದನಕಾರಿ ಮಾತುಗಳು ಇವರೆಲ್ಲ ಮಾಡಿದ್ರು ಕೆಲಸ ಅಂತದೇನಾಗಲ್ಲ.
ಸರ್ ಈಗ ಮುಖ್ಯಮಂತ್ರಿಗಳು ಜೊತೆ ಮಾತಾಡಿದಾರೆ ಸರ್, ಏನು ಸರ್ಕಾರಕ್ಕೆ ಏನು ಅವ್ರ ಭರತ್ ರೆಡ್ಡಿ ಅವರು ಈ ತರ ಮಾಡಿದಾರೆ ಅಂತ ಮುಖ್ಯಮಂತ್ರಿಗಳು ಬಹಳ ಗಂಭೀರ ಆಗಿದ್ದಾರೆ ಅಂತೇಳಿ ಎಲ್ಲ ಹೇಳ್ತಾ
ಈಗ
ಗರಂ ಆಗಿದೆ, ಸೆಟ್ ಆಗಿದಾರೆ ಅಂತ
ಇದ್ದಾರೆ.
ನಾನ್ ನೋಡಪ್ಪ, ಸಿ ಎಂ ಸಾಹೇಬರು ನಮ್ಮ ಹತ್ರ ಮಾತಾಡಿದ್ರು, ಸಿ ಎಂ ಸಾಹೇಬ್ರು ಏನ್ ನಡೆದಿದೆ ಅಂತ ತಿಳ್ಕೊಂಡ್ರು.
ಸಾಹೇಬ್ರು.
ನಾನ್ ನಿಮ್ ಮೀಡಿಯಾದಲ್ಲಿ ನೋಡ್ತಿದ್ದೆ, ಮುಖ್ಯಮಂತ್ರಿ ಅವರು ಭರತ್ ರೆಡ್ಡಿ ಮೇಲೆ ಗರಂ ಆಗಿದ್ದಾರೆ ಅಂತ ಹೇಳಿ. ನಮ್ಮ ಸಾಹೇಬ್ರು ನಮ್ಮ ಹೈಕಮಾಂಡ್ ನಮ್ಮ ಮೇಲೆ ಏನ್ ಗರಂ ಆಗಿಲ್ಲ, ಏನ್ ನಡೆದಿದೆ ಆ ಕಮಿಟಿ ಬರುತ್ತೆ, ಕಮಿಟಿ ಮುಂದೆ ಎಲ್ಲಾ ವಿಚಾರಗಳು ಬಂದ್ಮೇಲೆ ಮಾತಾಡೋಣ ಅಂತ ಹೇಳಿದಾರೆ ಹೊರತು ಯಾರು ನಮ್ಮ ಮೇಲೆ ಇದು ಗರಂ ಆಗಿಲ್ಲ. ಯಾಕಂದ್ರೆ ನಾವು ಏನು ತಪ್ಪೆ ಮಾಡ್ದಂಗ್ ನಮ್ಮ ಮೇಲೆ ಯಾಕೆ ಗರಂ ಆಗ್ತಾರೆ?
janardhan reddy ಅವರು ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಬಳ್ಳಾರಿ ರಕ್ತ ಚರಿತ್ರೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿ
ಸರ್ ಈಗ ಆಯ್ತು ಸರ್.
ನೋಡಪ್ಪ,
ರೆಡ್ಡಿ ಮತ್ತು ರಾಮುಲು ಅವರು ಆರೋಪ ಮಾಡ್ತಾ ಇದ್ದಾರೆ.
ಇದು ಡೆಮೋಕ್ರಸಿ. ಅವ್ರು ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿರ್ಬೋದು, ಅವ್ರು ಆ ಆ ಟೈಮಲ್ಲಿ ಇದ್ದಾಗ ಬಳ್ಳಾರಿನ ರಿಪಬ್ಲಿಕ್ ಆಫ್ ಬಳ್ಳಾರಿ ಬಳ್ಳಾರಿನ ಮಾಡ್ದು ಬಳ್ಳಾರಿನ ಮಾಡ್ದಂಥದ್ದು ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇದು ಡೆಮೊಕ್ರೆಟಿಕ್ ಆಗಿ ನಾವು ಜನರಿಂದ ಗೆದ್ದು ಬಂತವ್ರು, ಜನಕ್ಕೋಸ್ಕರ ಇಲ್ಲಿ ಜನನೇ ಮುಖ್ಯ ಹೊರತು ಯಾರು ರಿಪಬ್ಲಿಕ್ ರಿಪಬ್ಲಿಕ್ ಯಾರ ಮುಂದೆ ನಡೆಯಲ್ಲ.
ಸರ್ ಈಗ
ಯಾರು ನಾನಲ್ಲ, ಬೇರೆ ಎಷ್ಟೇ ದೊಡ್ಡ ವ್ಯಕ್ತಿ ಬಂದು ನನಕಂದ್ರೆ ಒಂದು ಸಾವಿರ ಪಟ್ಟು ಶಕ್ತಿಯುತ ಇದ್ದಂತ ಮನುಷ್ಯ ಬಂದ್ರು ಯಾರು ರಿಪಬ್ಲಿಕ್ ಮಾಡಕ್ ಸಾಧ್ಯ ಇಲ್ಲ. ಜನರ ಮುಂದೆ ಜನ ಪಾದಕ್ಕೆ ಎಲ್ಲಾರು ಮುಗಿಲೇಬೇಕು.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಕೂಡ ಸರ್, ನಮ್ಮ ಶಾಸಕರು ಮಾಡೋದೇನು ತಪ್ಪಿಲ್ಲ. ಅಂದ್ರೆ ಸಹಜವಾಗಿ ಬಿಜೆಪಿ ಅವರು ಕೂಡ ಅವ್ರ ಮನೆ ಮುಂದೆ, ಸಿಎಂ ಮನೆ ಮುಂದೆ ಬ್ಯಾನರ್ ಹಾಕ್ತಾರೆ. ಬ್ಯಾನರ್ ಹಾಕೋ ವಿಚಾರಕ್ಕೆ ಇಷ್ಟು ದೊಡ್ಡ ಮಟ್ಟಿಗೆ ಯಾಕೆ ಇವರು ಬಿಜೆಪಿ ಅವರು ಗಲಾಟೆ ಮಾಡಬೇಕು ಅನ್ನೋದು ಸಮರ್ಥನೆ ಮಾಡ್ಕೊಂಡ್ರು.
ಇಲ್ಲಪ್ಪ, ನಡೆದಿದ್ದದ ನಿಮಗೆ ಗೊತ್ತಿದೆ, ನೀವೆಲ್ಲ ಅಲ್ಲೇ ಇದ್ರು, ನಡೆದಿದ್ದದಲ್ಲ. ನಾನು ಊರಲ್ಲೇ ಇರ್ಲಿಲ್ಲ. ನಾನು ಜಾನ್ ಇದು ನ್ಯೂ ಇಯರ್ ಇದೆ ಅಂತೇಳಿ ನಮ್ಮ ಫ್ಯಾಮಿಲಿ ಜೊತೆಗೆ ಬೇರೆ ಕಡೆ ಹೋಗಿದ್ದೆ. ಅಂಥದ್ದು ಈ ಘಟನೆ ನಡೆದಿದೆ, ಎಲ್ಲಿ ಏನಾಗುತ್ತೆ ಅಂತೇಳಿ ನಾನು ಓಡಿ ಬಂದವನು ಫ್ಯಾಮಿಲಿನೆಲ್ಲ ಬಿಟ್ಟು. ಬಳ್ಳಾರಿ ಏನಾಗುತ್ತೋ ಮತ್ತೆ ಘಟನೆ ನಡೆದಿದೆ ಈ ತರ ಅಂತೇಳಿ ಸಮ್ ಮಧ್ಯಾಹ್ನ ಎರಡೂವರೆಯಿಂದ ಇವರಿಗೆ ಲೊಕೇಶನ್ ಅವ್ರಿಗೆ ಇವ್ರಿಗೆ ಫೋನ್ ಮಾಡಿ ಇವ್ರಿಗೆ ಬೆದರಿಕೆ ಹಾಕೋದು, ಮತ್ತೆ ಆಮೇಲೆ ಸಾಯಂಕಾಲ ಇನ್ನೊಬ್ಬರಿಗೆ ಹೋದಾಗ ಅವ್ರ ಮೇಲೆ ಬೇರೆ ತಂಡವನ್ನು ತಗೊಂಡ್ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡೋದು, ಇಂಥವೆಲ್ಲ ಆದಾಗ ನಾವು ಅಲ್ಲಿ ಏನ್ ನಡೀತಿದೆ ಪರಿಸ್ಥಿತಿ ನೋಡಿ, at the end of the day ನಮ್ಮ ಯಾರು ಕಾರ್ಯಕರ್ತರು ಇರ್ತಾರೋ ನಾವು ಕಾಪಾಡ್ಕೋಬೇಕು.
ಸರ್, ಈಗ ದ್ವೇಷ ಮಸೂದೆ ದ್ವೇಷ ಮಸೂದೆ ದ್ವೇಷ ಭಾಷಣ ಮಸೂದೆ ಜಾರಿ.
ನಾವು.